ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. Rasa Paka ಚಾನಲ್ಗೆ ಸ್ವಾಗತ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಇವತ್ತು ಏನು ರೆಸಿಪಿ ಅಂದರೆ, ಹಸಿ ಬಟಾಣಿ ಸೀಸನ್ ಅಲ್ವಾ, ಹಸಿ ಬಟಾಣಿ ಮತ್ತು ಆಲೂಗಡ್ಡೆ ಮತ್ತು ಮೆಂತ್ಯ ಸೊಪ್ಪು ಮೂರು ಹಾಕಿ ಕರಿ ಮಾಡ್ತಾಯಿದ್ದೀನಿ. ಆಲೂ ಮಟರ್ ಮೇಥಿ ಕರಿ, ಇಂಗ್ಲೀಷಲ್ಲಿ ಆಲೂ ಮೇ ಆಲೂ ಮಟರ್ ಮೇಥಿ ಕರಿ ಹೇಳ್ತಾರೆ. ಕನ್ನಡದಲ್ಲಿ ಬಟಾಣಿ ಆಲೂಗಡ್ಡೆ ಮೆಂತ್ಯ ಸೊಪ್ಪು ಹಾಕಿ ಕರಿ ಮಾಡ್ತೀವಿ. ಈಸಿಯಾಗಿ ಸುಲಭವಾಗಿ ತುಂಬ ಮಸಾಲೆ ಹೇಳ್ದಿರಂಗೆ ಕರಿ ಮಾಡ್ತಾಯಿದ್ದೀನಿ. ನೋಡಿ, ನಾನೊಂದು ಮೀಡಿಯಮ್ ಸೈಜ್ ಆಲೂಗಡ್ಡೆ, ಮೂರು ಆಲೂಗಡ್ಡೆನ ಈ ಥರ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಚಿಕ್ಕ ಕಟ್ಟು ಮೆಂತ್ಯ ಸೊಪ್ಪು ಹಚ್ಚಿಟ್ಟಿದ್ದೀನಿ. ಬಟಾಣಿ ಒಂದು ಅರ್ಧ ಕೆ ಜಿ ಕಾಳೇ ಇದೆ. ಬಟಾಣಿ ಚೆನ್ನಾಗಿ ಬಿಡಿಸಿ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇಷ್ಟು ಮಾಡ್ಕೊಬೇಕು. ಈಗ ಇದ್ರಿಗೊಂದು ಮಸಾಲೆ ಹುರ್ಕೋಣ, ಸಿಂಪಲ್ ಮಸಾಲೆ. ಈರುಳ್ಳಿ ಬೇಕು ಮಸಾಲೆ ಹುರ್ಕೊಳಕ್ಕೆ, ಮತ್ತು ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಅಷ್ಟೇ, ಜೀರಾ. ಬನ್ನಿ ಮಸಾಲೆ ಹುರ್ಕೊಳ್ಳೋಣ. ನೋಡಿ, ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಇದ್ರಿಗೆ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಬಿಸಿ ಆಗಬೇಕು. ಈಗ ಒಂದು ಸ್ವಲ್ಪ ಜೀರಾ ಹಾಕೋಣ, ಒಂದು ಟೇಬಲ್ ಸ್ಪೂನ್ ಜೀರಿಗೆ. ತುಂಬ ಸಿಂಪಲ್ ಮಸಾಲೆ, ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಎಣ್ಣೆ ಬಿಸಿಯಾಗಿ ಜೀರಾ ಬಿಸಿಯಾಗಬೇಕು. ನೋಡಿ, ಜೀರಾ ಸಿಡಿತಾ ಇದೆ, ಬಿಸಿ ಆಯಿತು. ನಾನು ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ದಪ್ಪ ದಪ್ಪ ಹಚ್ಕೊಂಡಿದ್ದೀನಿ ಫ್ರೈ ಮಾಡ್ಕೊಳಕ್ಕೆ. ಇದು ಮಸಾಲೆಗೆ ಹುರ್ಕೊಳೋದು. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಆ ಥರ ಹುರ್ಕೊಬೇಕು. ಮತ್ತು ಒಂದು ಹತ್ತು ಹಸಿಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ ಗಡ್ಡೆ, ಒಂದು ಇಂಚು ಶುಂಠಿ. ನೋಡಿ, ಒಂದು ಏಳೆಂಟು ಗೋಡಂಬಿ, ಕುಂಬಳಕಾಯಿ ಬೀಜ ಒಂದು ಸ್ಪೂನ್ ಕುಂಬಳಕಾಯಿ ಬೀಜ ನೋಡಿ ಇದರಲ್ಲಿದೆ. ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಹಾಕ್ಕೊಂಡಿಲ್ಲ. ಇಷ್ಟು ಫ್ರೈ ಮಾಡ್ಕೊಬೇಕು. ಇದು ಮೊಸರು ಹಾಕಿ ರುಬ್ಕೊಬೇಕು. ಮೊಸರು ಇಷ್ಟಪಡಲ್ಲ ಅನ್ನೋರು ಟೊಮೊಟೊನೇ ಕಟ್ ಮಾಡಿಬಿಟ್ಟು ಈಗ ಇದ್ರ ಜೊತೆನೂ ಹುರ್ಕೊಬೋದು. ನಾನು ಮೊಸರು ಹಾಕಿ ರುಬ್ಬಿ ಮಾಡ್ತೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು, ಒಂದೆರಡು ನಿಮಿಷ ಫ್ರೈ ಆಗಬೇಕು. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಜಾಸ್ತಿ ಏನಿಲ್ಲ, ಒಂದು ಕಾಲು ಸ್ಪೂನ್ ಉಪ್ಪು ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಬೇಗ ಫ್ರೈ ಆಗುತ್ತೆ, ಸ್ವಲ್ಪ ಸಾಫ್ಟ್ ಎಷ್ಟು ಬರುತ್ತೆ ಅಂತ ನೋಡಿ.
ನೋಡಿ, ಇದು ಈರುಳ್ಳಿ ಆಗಿದೆ. ಒಂದು ಪ್ಲೇಟ್ ತಗೋಣ, ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಬೇಕು. ಸ್ಟವ್ ಏನು ಆಫ್ ಮಾಡಿಲ್ಲ, ಬರೀ ಈರುಳ್ಳಿ ತಗೊತಾ ಇದ್ದೀನಿ. ಇದು ತಣ್ಣಗಾಗಬೇಕು. ಇದು ಮಿಕ್ಸ್ ಮಿಕ್ಸಿಗೆ ಹಾಕೋಕ್ಕೆ. ಬಿಸಿಯಲ್ಲಿ ಹಾಕ್ಬಿಟ್ರೆ ಮಿಕ್ಸಿಯಲ್ಲಿರೋದೆಲ್ಲ ಸಿಡಿದು ಬಿಡುತ್ತೆ. ನೋಡಿ, ಎಲ್ಲ ಒಂದು ಪ್ಲೇಟ್ ತೆಗೆದು ತಣ್ಣಗಾಗಕ್ಕೆ ಇಡ್ತಾ ಇದ್ದೀನಿ. ಈಗ ಇದೇ ಬಾಣಲಿಗೆ ಇನ್ನೊಂದೆರಡು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೀವು ಎಣ್ಣೆ ಬದಲು ಬೆಣ್ಣೆನೂ ಹಾಕ್ಕೊಬೋದು. ಆಲೂ ಕಟ್ ಮಾಡ್ಕೊಂಡಿದ್ರಲ್ಲ, ಉರಿ ಮಾತ್ರ ಫುಲ್ ಕಮ್ಮಿ ಇಟ್ಕೊಳ್ಳಿ, ಇಲ್ಲಾಂದ್ರೆ ಸಿಡಿತದೆ, ಯಾವ ಅಂಶ ಇರುತ್ತಲ್ಲ. ಆಲೂನ ಇದರಲ್ಲಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಬೇಕು. ಇದು ಐದು ನಿಮಿಷ ಫ್ರೈ ಆಗಬೇಕು, ಗೋಲ್ಡನ್ ಕಲರ್ ಬರಬೇಕು. ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಂಡು, ಉರಿ ಜಾಸ್ತಿ ಇಟ್ಬಿಟ್ರೆ ತುಂಬ ಬೇಗ ಇದಾಗ್ಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ಮೀಡಿಯಮ್ ಉರಿನೇ ಇಟ್ಕೊಂಡು ಫ್ರೈ ಮಾಡಬೇಕು. ಲಿಡ್ ಕ್ಲೋಸ್ ಮಾಡಿ ಫ್ರೈ ಮಾಡ್ತೀನಿ ನಾನು. ಒಂದು ಐದು ನಿಮಿಷ ಫ್ರೈ ಆಗಬೇಕು. ನೋಡಿ, ತಣ್ಣಗಾಗಿದೆ ಈರುಳ್ಳಿದೆಲ್ಲ. ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ, ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಕಪ್ ಮೊಸರು ಹಾಕ್ಕೊತಾ ಇದ್ದೀನಿ. ನೀವು ಮೊಸರು ಯಾರು ತಿನ್ನಲ್ಲ, ಮೊಸರು ಬೇಡ ಅನ್ನಿಸಿದ್ರೆ ಎರಡು ಟೊಮೊಟೊ ಕಟ್ ಮಾಡ್ಕೊಂಡು ಫ್ರೈ ಮಾಡಿ ಹಾಕ್ಕೊಳ್ಳಿ. ಮೊಸರು ಹಾಕೊಂಡು ರುಬ್ಬಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಟೇಸ್ಟಿಯಾಗಿರುತ್ತೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟೇ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು. ಮಾಡ್ಕೊಂಬರ್ತೀನಿ. ನೋಡಿ, ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಬನ್ನಿ, ಈಗ ಒಗ್ಗರಣೆ ಹಾಕೋಣ, ಕರಿ ಮಾಡ್ಕೊಳ್ಳೋಣ. ಎಲ್ಲ ಲಿಡ್ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಫ್ರೈ ಆಗಿದೆ. ಇದು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ರೆ ಆಮೇಲೆ ಬೇಗ ಬೇಯ್ತದೆ, ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಈ ಥರ ಫ್ರೈ ಮಾಡ್ಕೊಂಡ್ರೆ. ನೋಡಿ, ಕಟ್ ನೋಡಿರಿ ಎಷ್ಟು ಚೆನ್ನಾಗಿ ಕಟ್ಟಾಗುತ್ತೆ. ಆಮೇಲೆ ಸ್ವಲ್ಪ ಮಸಾಲೆ ಜೊತೆ ಬೆಂದರೆ ಇನ್ನೂ ಟೇಸ್ಟಿಯಾಗಿ ಬರ್ತದೆ. ನೋಡಿ, ಈಗ ಇದೊಂದು ಪ್ಲೇಟ್ ತಗೊತೀನಿ.
ನೋಡಿ, ಆಲೂ ಎಲ್ಲ ತಗೊಂಡಿದ್ದೀನಿ. ಅದರಲ್ಲೇ ಸ್ವಲ್ಪ ಎಣ್ಣೆ ಇದೆ, ಸಾಕಷ್ಟು ಎಣ್ಣೆ. ಅದ್ರ ಜೊತೆಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ಒಂದೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ಜೀರಾ, ಈಗೂ ಜೀರಿಗೆನೆ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು, ಗೋಲ್ಡನ್ ಕಲರ್ ಬರಬೇಕು. ನೋಡಿ, ಈರುಳ್ಳಿ ಫ್ರೈ ಆಯಿತು. ಈಗ ಮೆಂತ್ಯ ಸೊಪ್ಪು ಹಾಕೋಣ. ಮೆಂತ್ಯ ಸೊಪ್ಪು ಸ್ವಲ್ಪ ಫ್ರೈ ಮಾಡ್ಕೋಣ. ಹಸಿ ವಾಸನೆ ಹೋಗ್ಬೇಕು. ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಘಮನ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಅದು ಹಸಿ ವಾಸನೆ ಇರಲ್ವಲ್ಲ, ಹಂಗಾಗಿ ತುಂಬ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ಫ್ರೈ ಆದರೆ ಸಾಕು. ಯಾಕಂದರೆ ಮಸಾಲೆಗೆ ನಾವೆಲ್ಲ ಹುರಿದು ಹಾಕ್ಕೊಳೋದು, ಹಸಿ ಯಾವುದೂ ಇರಲ್ಲ, ಅದೇನು ಅಷ್ಟೊಂದು ಫ್ರೈ ಮಾಡಬೇಕನ್ನೋ ಅವಶ್ಯಕತೆ ಇರಲ್ಲ. ಮೆಂತ್ಯ ಮಾತ್ರ ಒಂದು ಸ್ವಲ್ಪ ಫ್ರೈ. ಮತ್ತು ಬಟಾಣಿ ಹಾಕ್ಕೊತಾ ಇದ್ದೀನಿ, ಮೆಂತ್ಯ ಹಾಕ್ಕೊಂಡಾಗೆ. ಇದು ಸ್ವಲ್ಪ ಎಣ್ಣೆಯಲ್ಲಿ ಒಗ್ಗರಣೆಯಲ್ಲಿ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ಫ್ರೈ ಆದರೆ ಸಾಕು. ಆಮೇಲೆ ಮಸಾಲೆ ಹಾಕೋಣ. ನೋಡಿ, ಸಾಕು, ಎರಡು ನಿಮಿಷ ಆಯಿತು, ಫ್ರೈ ಆಗಿದೆ. ಈ ಮಸಾಲೆ ಏನು ರುಬ್ಕೊಂಡಿದ್ದೀವೋ ಮಸಾಲೆ ಹಾಕೋಣ. ಸ್ವಲ್ಪ ಅದೇ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು, ಉರಿ ಫುಲ್ಲು ಸ್ಲಿಮ್ಮಲ್ಲಿರಬೇಕು, ಮೊಸರು ಹಾಕಿ ರುಬ್ಬಿರೋದು. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಮಿಕ್ಸ್ ಮಾಡಿ ಹಾಕ್ಕೊಬೇಕು. ಇದು ಪರೋಟ, ದೋಸೆ, ಇಡ್ಲಿ ಮತ್ತು ರೈಸ್ ಜೊತೆನೂ ತುಂಬ ಚೆನ್ನಾಗಿರ್ತದೆ. ವೈಟ್ ರೈಸ್ ಜೊತೆನೂ ತಿನ್ನೋದ್ರಾಗೆ. ನಿಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿ ಮಾಡ್ಕೊಬೋದು. ಮತ್ತು ಇದ್ರಾಗೆ ಒಂದು ಮಸಾಲೆ ಹಾಕ್ಕೊಬೇಕು. ನೋಡಿ, ದ ಧನಿಯಾ ಪುಡಿ ಒಂದು ಅರ್ಧ ಸ್ಪೂನು, ಗರಂ ಮಸಾಲ ಕಾಲು ಸ್ಪೂನು, ಜೀರಿಗೆ ಪುಡಿ ಹುರಿದು ಜೀರಿಗೆ ಪುಡಿ ಮಾಡಿರೋದು ಕಾಲು ಸ್ಪೂನು, ಕಾಲು ಸ್ಪೂನ್ ಅರಿಶಿನ, ಚಿಲ್ಲಿ ಪೌಡರು ಒಂದೂವರೆ ಸ್ಪೂನು ಇಷ್ಟು ಹಾಕ್ಕೊತಾ ಇದ್ದೀನಿ.
ಮತ್ತು ರುಚಿಗೆ ತಕ್ಕ ಉಪ್ಪು, ನಿಮ್ಮ ರುಚಿ ನೋಡಿ ಹಾಕ್ಕೊಳ್ಳಿ. ನಾನು ಕಲ್ಲು ಉಪ್ಪು ಹಾಕ್ಕೊತಾ ಇದ್ದೀನಿ. ನೀವು ಯಾವ ಪುಡಿ ಉಪ್ಪು ಯೂಸ್ ಮಾಡಿದ್ರೆ ಪುಡಿ ಉಪ್ಪೇ ಹಾಕ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡಬೇಕು. ಉಪ್ಪು ಖಾರ ನೋಡ್ಕೊಳ್ಳಿ. ಉಪ್ಪು ಬೇಕಾದರೆ ಉಪ್ಪು ಸೇರಿಸಿ. ಸ್ವಲ್ಪ ಕುದಿ ಬಂದಮೇಲೆ ಟೇಸ್ಟ್ ನೋಡಿ, ಯಾಕಂದರೆ ಆಗ ಟೇಸ್ಟ್ ಎಲ್ಲ ಹಿಡಿಯುತ್ತದಲ್ಲ ಉಪ್ಪು ಖಾರ, ಟೇಸ್ಟ್ ಚೆನ್ನಾಗಿ ಸಿಗುತ್ತೆ. ಈಗ ಆಲೂ ಫ್ರೈ ಮಾಡಿದ್ರಲ್ಲ, ಆಲೂನು ಹಾಕೋಣ. ಇದ್ರ ಜೊತೆ ಆಲೂನು ಬೇಯ್ತದೆ. ಕುದ್ರೆ ಇನ್ನೂ ಗಟ್ಟಿ ಬರುತ್ತೆ. ನಾನು ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊತೀನಿ. ನೋಡಿ, ಲಿಡ್ ಕ್ಲೋಸ್ ಮಾಡಿ ಈಗ ಕುದಿಯಕ್ಕೆ ಬಿಡಬೇಕು. ಚೆನ್ನಾಗಿ ಕುದಿಬೇಕಿದು, ಹಾಲು ಬೇಯಬೇಕು. ಕುದ್ರೆ ರೆಡಿ. ನೋಡಿ, ಕರಿ ರೆಡಿ ಇದೆ. ಈಗ ಫ್ರೆಶ್ ಕ್ರೀಮ್ ಹಾಕ್ಕೊಂಬಿಡೋಣ. ಒಂದು ಸ್ವಲ್ಪ ಫ್ರೆಶ್ ಕ್ರೀಮ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ಗಟ್ಟಿನೇ ಇಲ್ಲ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಕರಿ ರೆಡಿ ಇದೆ. ಬನ್ನಿ ಊಟ ಮಾಡೋಣ. ಪರೋಟ ಮಾಡಿದ್ದೀನಿ ನೋಡಿ.
ಅಮ್ಮ ಆಯ್ತಾ?
ಆಯಿತು ಬರಪ್ಪ, ನನ್ನ ಮಗ ಊಟಕ್ಕೆ ವೆಯ್ಟಿಂಗು, ಟ್ಯೂಷನಿಂದ ಈಗ ತಾನೇ ಬಂದ. ನೋಡಿ, ಪರೋಟ ಮಾಡಿದ್ದೀನಿ. ಆಲೂ ಆಲೂ ಮಟರ್ ಮೇಥಿ ಕರಿ ಮಾಡಿದ್ದೀನಿ. ಅವನಿಗೆ ಟೇಸ್ಟ್ ಕೊಡ್ತೀನಿ. ಬಿಸಿ ಇದೆ ತುಂಬ, ಟೇಸ್ಟ್ ನೋಡು. ಬಿಸಿ,
ನೋಡಿ ತಿಂತಿದ್ದೀನಿ,
ತುಂಬ ಬಿಸಿ ಇದೆ.
ಬಿಸಿ ಇದೆ.
ನಿಧಾನ ತಿನ್ನು, ಸುಡುತ್ತೆ. ಬಿಸಿ ನೋಡಿ ಎಷ್ಟು ಚೆನ್ನಾಗಿದೆ, ಗಟ್ಟಿಯಾಗಿದೆ. ಅದ್ಮೇಲೆ ಸ್ವಲ್ಪ ಫ್ರೆಶ್ ಕ್ರೀಮ್.
ಹ್ಮ್ ಸೂಪರಾಗಿದೆ. ನೀವು ಒನ್ ಟೈಮ್ ಮಾಡಿ ನೋಡಿ, ಸೈ ಸಕ್ಕತ್ತಾಗಿದೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಂಗಂತೂ ಇಷ್ಟ ಆಯ್ತಪ್ಪ.
ಹೆಂಗಿದ್ರು ಈಗ ಬಟಾಣಿ ಸೀಸನ್ ಅಲ್ವಾ, ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ಬಟಾಣಿ. ಬಟಾಣಿ ರೇಟು ಕಮ್ಮಿ ಇರುತ್ತೆ. ಮಾಡ್ಕೊಳ್ಳಿ, ಹೆಂಗೆ ಬಂತಂದು ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ನನ್ನ ಚಾನಲ್ ಫಾಲೋ ಆಗ್ತಾಯಿರಿ. ಬಾಯ್ ಬಾಯ್.